ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಇನ್ನೊಂದು ವಿಶೇಷ ವ್ಯಾಕರಣದ ಒಂದು ಪುಟ್ಟ ಪಾಠದೊಂದಿಗೆ ನಾನು ಬಂದಿದ್ದೇನೆ. ಇದು ಅಗತ್ಯವಾಗಿ ಎಲ್ಲರೂ ತಿಳಿದುಕೊಳ್ಳಲೇಬೇಕು. ಅದು ಲೇಖನ ಚಿಹ್ನೆಗಳು. ಇದಕ್ಕೆ ಇಂಗ್ಲೀಷಿನಲ್ಲಿ ನಾವು ಪಂಕ್ಚುಯೇಷನ್ ಅಂತ ಹೇಳ್ತೀವಿ. ಅಂದರೆ ಯಾವ ವಾಕ್ಯವು ಏನು ಅರ್ಥ ಕೊಡ್ತದೆಯೋ ಆ ವಾಕ್ಯಕ್ಕೆ ಅನುಗುಣವಾಗಿ ನಾವು ಕೆಲವೊಂದು ಚಿಹ್ನೆಗಳನ್ನು ಪ್ರಯೋಗ ಮಾಡಬೇಕಾಗ್ತದೆ. ಇದು ವಿಶೇಷವಾಗಿ ಐದರಿಂದ ಹತ್ತನೆಯ ತರಗತಿ ವಿದ್ಯಾರ್ಥಿಗಳಿಗೆ ತುಂಬ ಅಗತ್ಯವಾದದ್ದು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂತಹ ಅಭ್ಯರ್ಥಿಗಳಿಗೂ ಕೂಡ ಇದು ಅಷ್ಟೇ ಅವಶ್ಯಕತೆ ಆದದ್ದು. ಈಗ ಇಲ್ಲಿ ನಾನು ಅದರ ಸಂಕ್ಷಿಪ್ತವಾದಂಥ ಒಂದು ವಿವರಣೆಯನ್ನು ಕೂಡ ನಾನು ಕೊಡ್ತಾ ಇದ್ದೇನೆ. ನೋಡಿ ವಿದ್ಯಾರ್ಥಿಗಳೇ, ಲೇಖನ ಚಿಹ್ನೆಗಳಿಲ್ಲದೆ ಬರವಣಿಗೆಯು ಸ್ಪಷ್ಟಾರ್ಥವನ್ನು ಕೊಡದೆ ಹಲವು ತೊಡಕುಗಳಿಗೆ ಕಾರಣ ಉಂಟಾಗುವುದು. ಹಾಗಾಗಿ ಲೇಖನ ಚಿಹ್ನೆಗಳು ಅತ್ಯಂತ ಅಗತ್ಯವಾದವುಗಳು. ಅಂದರೆ ಲೇಖನ ಚಿಹ್ನೆ ಅಂದರೆ ಪಂಕ್ಚುಯೇಷನ್ಸ್. ನೀವು ಎಲ್ಲಿ ಫುಲ್ ಸ್ಟಾಪ್ ಕೊಡಬೇಕು, ಎಲ್ಲಿ ಕಾಮ ಕೊಡಬೇಕು, ಎಲ್ಲಿ ಸೆಮಿ ಕಾಮ ಕೊಡಬೇಕು, ಅಥವಾ ಎಲ್ಲಿ ಎಕ್ಸ್ಕ್ಲಾಮೇಟ್ರಿ ಕೊಡಬೇಕು. ನಾನು ಬೇಕಂತ ಆಂಗ್ಲ ಭಾಷೆಯೊಳಗೆ ಆ ಪದಗಳನ್ನು ಪ್ರಯೋಗ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾವು ಕನ್ನಡದಲ್ಲಿಯೂ ಕೂಡ ಹೆಚ್ಚಾಗಿ ಅದೇ ಪದಗಳನ್ನು ಬಳಸ್ತೇವೆ. ಆದರೆ ನಮಗೆ ಗೊತ್ತಿಲ್ಲ. ಈಗ ಏ ಫುಲ್ ಸ್ಟಾಪ್ ಕೊಡು ಅಂತೇಳಿ ನಾವು ಆಗಾಗ ಹೇಳ್ತೇವೆ. ಅದು ಕನ್ನಡದೊಳಗೆ ಏನು ಅನ್ಬೇಕಪ್ಪ ಅಂತ ಎಷ್ಟೋ ಸಲ ನಮಗೆ ಅದು ಕನ್ಫ್ಯೂಷನ್ ಆಗಿಬಿಡ್ತದೆ. ನೋಡಿ ವಿದ್ಯಾರ್ಥಿಗಳೇ, ಇದು ಪೂರ್ಣ ವಿರಾಮ. ಇದು ಇಲ್ಲಿದೆ ನೋಡ್ರಿ ಚಿಹ್ನೆ. ಒಂದು ವಾಕ್ಯ ಆದಾಗ ಅದು ಕೊಡ್ತೀವಲ್ಲ ಫುಲ್ ಸ್ಟಾಪ್, ಒಂದು ಡಾಟ್ ಕೊಡ್ತೇವೆ. ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಇದನ್ನು ಬಳಸಬೇಕು. ವಾಕ್ಯದ ಕೊನೆಯಲ್ಲಿ ಬಳಸ್ತೀವಿ ನಾವು. ಇಲ್ಲಿ ಉದಾಹರಣೆ ಕೂಡ ಇದೆ ನೋಡಿ. ಉದಾಹರಣೆ, ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆಯನ್ನು ಹಾಡುತ್ತಾರೆ. ಇಲ್ಲಿ ಕೊಟ್ಟಿದ್ದೇನೆ ನೋಡಿ, ಇಲ್ಲಿ ಇಲ್ಲಿದೆ ನೋಡ್ರಿ. ಇದು ಏನಂತಂದರೆ ಪೂರ್ಣ ವಿರಾಮ. ಇದಕ್ಕೆ ಇಂಗ್ಲೀಷ್ನಲ್ಲಿ ನಾವು ಫುಲ್ ಸ್ಟಾಪ್ ಅಂತೇಳಿ ಹೇಳ್ತಾರೆ, ಹೇಳ್ತೇವೆ. ನೋಡಿ, ಈಗ ನಾನು ಎರಡನೆಯ ಒಂದು ಪದಕ್ಕೆ ಬರ್ತಾ ಇದ್ದೇನೆ. ಎರಡನೆಯದ್ದು ಅರ್ಧ ವಿರಾಮ, ಸೆಮಿಕಾಮ ಅಂತಾರೆ ಅದಕ್ಕೆ. ಅರ್ಧ ವಿರಾಮಕ್ಕೆ ಇಂಗ್ಲೀಷ್ನಲ್ಲಿ ಸೆಮಿಕಾಮ ಅಂತ ಹೇಳ್ತೀವಿ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿಯಲಿಲ್ಲ, ಮುಗಿದಾಗಲೆಲ್ಲ, ಅಂದರೆ ಉಪವಾಕ್ಯಗಳು ಯಾವಾಗ ಯಾವಾಗ ಮುಗಿತದ ಈ ಚಿಹ್ನೆಯನ್ನು ನಾವು ಬಳಸ್ತೇವೆ. ಅಂದರೆ ನಾವೇನು ಮಾಡ್ತೀವಿ ಅಂತಂದರೆ ಒಂದು ವಾಕ್ಯವನ್ನು ಅದರ ಜೊತೆಗೆ ಇನ್ನೂ ಕೆಲವೊಂದು ಸಣ್ಣ ಸಣ್ಣ ಉಪವಾಕ್ಯಗಳನ್ನು ಬಳಸ್ತೇವಲ್ಲ, ಆಗ ಇಂತಹ ಅರ್ಧ ವಿರಾಮ, ಸೆಮಿ ಸೆಮಿ ಕಾಮ ಇದನ್ನು ನಾವು ಬಳಸ್ತೇವೆ. ಇದಕ್ಕೆ ನನಗೆ ಉದಾಹರಣೆ ಕೊಡಲಿಕ್ಕೆ ಆಗಿಲ್ಲ ಇಲ್ಲಿ, ಯಾಕೋ ಅದು ಮರೆತು ಬಿಟ್ಟಿದ್ದೇನೆ. ದಯವಿಟ್ಟು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಅಥವಾ ಖಂಡಿತವಾಗಿಯೂ ನಿಮ್ಮ ಗುರುಗಳು ಇದರ ಬಗ್ಗೆ ನಿಮಗೆ ತಿಳುವಳಿಕೆ ನೀಡೇ ನೀಡುತ್ತಾರೆ ಅಂತ ಹೇಳಿ ಹೇಳ್ತಾ, ಅಲ್ಪ ವಿರಾಮ, ಕಾಮ, ಸ್ವಲ್ಪ ನಿಲ್ಲುವುದು. ಸೆಮಿ ಕಾಮ ಅಂದರೆ ಅರ್ಧ ನಿಲ್ಲುವುದು, ಫುಲ್ ಸ್ಟಾಪ್ ಅಂದರೆ ಪೂರ್ಣ ನಿಲ್ಲುವುದು, ಸೆಮಿ ಕಾಮ ಅಂದರೆ ಅರ್ಧ ನಿಲ್ಲುವುದು, ಅಲ್ಪ ವಿರಾಮ ಅಂದರೆ ಕಾಮ ಜಸ್ಟ್. ಇಲ್ಲಿ ನೋಡ್ರಿ ಉದಾಹರಣೆ, ಸಂಬೋಧನೆಯ ಮುಂದೆ ಹಾಗೂ ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು, ಇಲ್ಲಿ ಉದಾಹರಣೆ ಹೇಳ್ತೇನೆ ನಾನು ಕೊನೆಯ ವಿಶೇಷಣ ಯಾಕೆ ಬಿಡಬೇಕನ್ನೋದು, ಉಳಿದವುಗಳ ಮುಂದೆ ಇದನ್ನು ಬಳಸಬೇಕು. ಉದಾಹರಣೆ ಇಲ್ಲಿ ಬರೆದಿದ್ದೇನೆ. ಗಿರಣಿ, ಗಿರಣಿ ಅಂತೇಳಿ ಪದ ಇದೆ, ಇಲ್ಲಿ ಕಾಮ, ರಟ್ಟು, ಪೆನ್ಸಿಲ್, ಬೆಂಕಿ ಕಡ್ಡಿ. ನೋಡ್ರಿ ಇಲ್ಲಿ ಇಲ್ಲಿ ಮುಗಿಲಿಲ್ಲ ಇದು. ಬೆಂಕಿ ಕಡ್ಡಿ ತಯಾರಿಕಾ ಘಟಕಗಳನ್ನು, ಇಲ್ಲಿ ನಾನು ಕಾಮ ಕೊಟ್ಟಿಲ್ಲ. ಅಂದರೆ ಪ್ರತಿಯೊಂದು ಪದದ ಮುಂದೆ ನಾವು ಅಲ್ಪ ವಿರಾಮ ಕೊಟ್ಟು, ಆದರೆ ಕೊನೆಯ ಪದದ ಮುಂದೆ ಅದನ್ನು ಕೊಡಬೇಕಾಗಿಲ್ಲ. ಬೆಂಕಿ ಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಮತ್ತು ಕೆಲವೊಂದು ಸಲ ಏನಾಗ್ತದೆ, ಇಲ್ಲಿ ಮತ್ತು ಅಂತ ಕೂಡ ಉಪಯೋಗಿಸುತ್ತೇವೆ ಕೆಲವೊಂದು ಸಲ. ಅಂದರೆ ಮುಂದಿನ ಪದದ ಹಿಂದೆ ಗಿರಣಿ, ರಟ್ಟು, ಪೆನ್ಸಿಲ್, ಈ ಕಾಮದ ಬದಲಾಗಿ ಕಾಮ ಕೊಡಬಾರದಲ್ಲಿ ಮತ್ತು ಹಂಗೆ ಕೂಡ ಬಳಕೆ ಆಗ್ತದೆ. ಗಿರಣಿ, ರಟ್ಟು, ಪೆನ್ಸಿಲ್ ಮತ್ತು ಬೆಂಕಿ ಕಡ್ಡಿ ತಯಾರಿಕಾ ಘಟಕಗಳನ್ನು ಸ್ಥಾಪಿಸಲಾಗಿದೆ ಹಿಂಗೂ ಹೇಳಬಹುದು. ಇಲ್ಲ ಅಂತಂದರೆ ಇಲ್ಲಿ ಕಾಮನು ಕೊಡಬಹುದು. ಈಗ ನಾನು ಮುಂದಿನ ಪ್ರಶ್ನೆಗೆ ಬರ್ತಾ ಇದ್ದೇನೆ. ಮುಂದಿನ ಕಾನ್ಸೆಪ್ಟ್ ಏನಪ್ಪ ಚಿಹ್ನೆ ಅಂತಂದರೆ ಪ್ರಶ್ನಾರ್ಥಕ ಚಿಹ್ನೆ, ಇಂಟರಾಗೇಟಿವ್ ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನೆ ರೂಪದ ಪದ ಅಥವಾ ವಾಕ್ಯ, ಒಮ್ಮೊಮ್ಮೆ ಪದನೇ ಇರ್ತಿರ್ತದೆ, ಕೆಲವೊಂದು ಸಲ ವಾಕ್ಯ ಇರ್ತದೆ, ಅವುಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆ ಬಳಸಲಾಗುವುದು. ಉದಾಹರಣೆಗೆ ದಾಶರಥಿ ಯಾರು? ದಾಶರಥಿ ಅಂದರೆ ದಶರಥನ ಮಗ. ಇದು ನಾನು ಉದ್ದೇಶಪೂರ್ವಕವಾಗಿಯೇ ತೆಗೆದುಕೊಂಡಿದ್ದೇನೆ, ನಿಮ್ಮ ತಲೆಗೂ ಕೂಡ ಸ್ವಲ್ಪ ಯೋಚನೆ ಬರಲಿ, ಕೆಲಸ ಸಿಗಲಿ ಅಂತಕ್ಕಂಥದ್ದು ಉದ್ದೇಶ. ಅಂದರೆ ರಾಮ ಯಾರು? ದಶರಥನ ಪುತ್ರ. ಬೇಕಂತೇಳಿ ಇಲ್ಲಿ ಹಿಂಟು ಕೂಡ ಇದೆ ನೋಡ್ರಿ, ದಾಶರಥಿ ಯಾರು? ಇಲ್ಲಿ ನಾನು ಈ ಪ್ರಶ್ನಾರ್ಥಕ ಚಿಹ್ನೆಯನ್ನು ಪ್ರಯೋಗ ಮಾಡಿದ್ದೇನೆ. ಭಾವಸೂಚಕ ಎಕ್ಸ್ಲಾಮಿಟರಿ, ನೋಡ್ರಿ, ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಅಂದರೆ ನಮಗೆ ಯಾವಾಗ ಹರ್ಷ ಆಗ್ತದೆ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಅಂತಹ ಸಂದರ್ಭದಲ್ಲಿ, ಉದಾಹರಣೆಗೆ ಅಯ್ಯೋ ಹೀಗಾಗಬಾರದಿತ್ತು ಅಂತಕ್ಕಂತಹ ಸಂದರ್ಭದಲ್ಲಿ ಇದನ್ನು ಪ್ರಯೋಗಿಸಲಾಗ್ತಾ ಇದೆ. ಈಗ ನಾನು ಉದ್ಧರಣ ಚಿಹ್ನ ಅದರ ಬಗ್ಗೆ ನಾನು ಬರ್ತಾ ಇದ್ದೇನೆ. ಯಾವುದೇ ವಾಕ್ಯವನ್ನು ನಾವು ಉದ್ಧರಣ ಮಾಡಬೇಕಾಯಿತು ಅಂತಂದ್ರೆ ಅಂದ್ರೆ ಅದನ್ನು ನೋಡ್ರಿ, ಇಲ್ಲಿ ವಾಕ್ಯ ಇದನ್ನು ಹೇಳಿದಾಗ ಗೊತ್ತಾಗ್ತದೆ ನಿಮ್ಗೆ. ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಇಲ್ಲಿ ಉದಾಹರಣೆ ಇದೆ ನೋಡ್ರಿ. ಶಿಕ್ಷಣವು ಕೆಲವೇ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮ ಹಕ್ಕಾಗಬೇಕು, ಆಜನ್ಮ ಸಿದ್ಧ ಹಕ್ಕಾಗಬೇಕು ಎಂದು ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳಿದರು. ನೋಡ್ರಿ, ಇದನ್ನು ಚಿಹ್ನೆ ಇದು ಅರವತ್ತಾರು ಬರ್ದಂಗೆ ಇರ್ತದೆ ನೋಡ್ರಿ, ಇದು ತೊಂಬತ್ತೊಂಬತ್ತು ಬರ್ದಂಗೆ. ಇದು ಭಾಳ ಗಮನಿಸಬೇಕು ನೀವು. ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಅಥವಾ ಎಲ್ಲಾದರೂ ಬರಹ ರೂಪದಲ್ಲಿದ್ದಾಗ ಗೊತ್ತಾಗ್ತದೆ. ಆದರೂ ನಾವು ಬರೆಯೋ ಕಾಲಕ್ಕೆ ಸಹಜವಾಗಿ ಈ ಕಡೆಗೆ ಎರಡು, ಈ ಕಡೆಗೆ ಎರಡು ಲೈನ್ ಹಾಕ್ತೀವಿ. ಅದಕ್ಕಿಂತ ಒಳ್ಳೆಯ ಸಂಗತಿ ಏನಂತಂದ್ರೆ ಈ ಪ್ರಕಾರ ಕೆಳಗೆ ಡಾಟ್ ಇಟ್ಕೊಂಡು ಮೇಲೆ ಏಳಬೇಕು. ಅಂದ್ರೆ ನಾವು ಯಥಾವತ್ತಾಗಿ ಅದೇ ಮಾತನ್ನು ಹೇಳ್ತಾ ಇದ್ದಾಗ ಈ ಚಿಹ್ನೆಯನ್ನು ಬಳಸಲಾಗ್ತಾ ಇದೆ. ಇನ್ನು ವಾಕ್ಯವೇಷ್ಟನ ಚಿಹ್ನೆ, ಅಲ್ಲಿ ಎರಡು ಬಂದರೆ ಇಲ್ಲಿ ಒಂದೊಂದೇ ಇರ್ತದೆ. ಯಾಕೆ ಅಂತಂದ್ರೆ ಸ್ವಲ್ಪ ಏನು ವ್ಯತ್ಯಾಸ ಅಂದ್ರೆ ಅಲ್ಲಿ ಒಬ್ಬರ ಮಾತನ್ನು ನೀವು ಉದ್ಧರಿಸ್ತಾ ಇದ್ದೀರಿ ಆ್ಯಸ್ it is. ಇಲ್ಲಿ ಏನಾಗ್ತದೆ, ಪಾರಿಭಾಷಿಕ ಪದಗಳನ್ನು ಬಳಸುವಾಗ, ಪಾರಿಭಾಷಿಕ ಪದ ಅಂತಂದ್ರೆ ವಿಶೇಷ ಶಬ್ದಗಳು, ಅವುಗಳನ್ನು ನಾವು ಬಳಸಬೇಕಾದಾಗ ಪ್ರಮುಖ ಪದಗಳನ್ನು ಸೂಚಿಸುವಾಗ ಈ ಚಿಹ್ನೆಯನ್ನು ಬಳಸುತ್ತಾರೆ. ಉದಾಹರಣೆಗೆ ಕನ್ನಡ ಭಾಷೆಯಲ್ಲಿ ಇಂಗ್ಲಿಷ್, ಪರ್ಷಿಯನ್, ಪೋರ್ಚುಗೀಸ್ ಭಾಷೆಗಳ ಪದಗಳನ್ನು ಬಳಸಲಾಗುತ್ತದೆ. ಇವು ಇಲ್ಲಿ ವಿಶೇಷ ಪದಗಳು. ಹೀಗಾಗಿ ನಾವು ಯಾವುದಾದ್ರೂ ಹೈಲೈಟ್ ಮಾಡಬೇಕಾಯಿತು ಅಂತಂದ್ರೆ, ವಿಶೇಷ ಪದಗಳನ್ನು ತಿಳಿಸಬೇಕಾಯಿತು ಅಂತಂದ್ರೆ ಇದರ ಪ್ರಯೋಗ ಸಹಜವಾಗಿಯೇ ನಾವು ಈ ಚಿಹ್ನೆಯನ್ನು ಉಪಯೋಗಿಸ್ತೇವೆ. ಇನ್ನು ಆವರಣ ಚಿಹ್ನೆ, ಬ್ರ್ಯಾಕೆಟ್ ಅಂತ ಹೇಳಿ ಹೇಳ್ತೇವಲ್ಲ, ಒಂದು ಪದವನ್ನು ಅಥವಾ ವಾಕ್ಯವನ್ನು, ಇಲ್ಲಿ ನಾನು ಕಾಮ ಕೊಡ್ತಾ ಇದ್ದೇನೆ, ಒಂದು ಪದವನ್ನು ಅಥವಾ ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ಹೇಳುವಾಗ ಈ ಚಿಹ್ನೆಯನ್ನು ಉಪಯೋಗಿಸಲಾಗುತ್ತದೆ. ಇದು ಯಾವಾಗಂತಂದರೆ ಒಂದು ಪದ ಹೇಳಿ ಅದಕ್ಕೆ ಇನ್ನೊಂದು ಪದ ನಾವು ಕೊಡ್ತೀವಲ್ಲ ಕೆಲವೊಂದು ಸಲ. ಉದಾಹರಣೆ ನೋಡ್ರಿ, ನೀರನ್ನು ವಿಭಜಿಸಿದಾಗ ಆಮ್ಲಜನಕ ಜಲಜನಕ ಉತ್ಪತ್ತಿ ಆಗುತ್ತದೆ. ಈ ಆಮ್ಲಜನಕ ಅನ್ನೋದಕ್ಕೆ ಇನ್ನೊಂದು ಪದ ನಮಗೆ ಅನುಕೂಲ ಆಗಲಿ ಅಂಥೇಳಿ ಇಲ್ಲಿ ಏನು ಮಾಡಿದ್ದಾರೆ, ಆಕ್ಸಿಜನ್ ಅಂತಕ್ಕಂಥ ಇಂಗ್ಲೀಷ್ ಪದ, ಜಲಜನಕ ಅನ್ನೋದಕ್ಕೆ ಹೈಡ್ರೋಜನ್ ಅಂತಕ್ಕಂಥ ಇನ್ನೊಂದು ಇಂಗ್ಲೀಷ್ ಪದವನ್ನು ನಮಗೆ ನೀಡಿದ್ದಾರೆ. ಹೀಗೆ ಒಂದು ಪದಕ್ಕೆ ಇನ್ನೊಂದು ಸಮಾನಾರ್ಥಕ ಪದವನ್ನು ಕೊಡುವಾಗ ಇಂತಹ ಚಿಹ್ನೆ ಉಪಯೋಗಿಸುವುದು ಸಹಜವಾದದ್ದು. ಇನ್ನು ಮುಂದೆ ವಿವರಣಾತ್ಮಕ ಚಿಹ್ನೆ ಅಂತಕ್ಕಂಥದ್ದಕ್ಕೆ ನಾನು ಬಂದಿದ್ದೇನೆ. ವಿವರಣೆ ನೀಡುವುದು. ಒಂದು ಅಭಿಪ್ರಾಯದ ವಿವರಣೆಯ ಮುಂದೆ ತಿಳಿಸಿದಂತೆ ಇದೆ. ನೋಡ್ರಿ, ಒಂದು ಅಭಿಪ್ರಾಯ ಅದರ ಮುಂದೆ ವಿವರಣೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಉದಾಹರಣೆಗೆ ಪಂಚಮಹಾವಾದ್ಯಗಳು, ಇಲ್ಲೆಲ್ಲ ಮುಂದೆ ಇದರ ವಿವರಣೆ ಇದೆ ನೋಡ್ರಿ, ಯಾವ್ಯಾವಪ್ಪ ಅಂತಕ್ಕಂಥದ್ದು. ತಾಳ, ಹಳಗ, ಗಂಟೆ, ಮೌರಿ, ಸನಾದಿ, ಇದು ಹಾಗೆ ಮುಂದೆ ಬರೀತದೆ ವಾಕ್ಯ. ಅಂದರೆ ವಿವರಣೆ ನೀಡ್ತಕ್ಕಂಥದ್ದು ಇದು ಈ ಚಿಹ್ನೆ, ಅದನ್ನು ನೀವು ತಿಳ್ಕೊಳ್ಬೇಕು. ಅಧಿಕ ಚಿಹ್ನೆ, ಅಧಿಕ ಪ್ಲಸ್ ಅಂತೇಳಿ ನಾವು ಹೇಳ್ತೀವಲ್ಲ, ಸಂಧಿಗಳು ಮಾಡುವಾಗ, ಸಮಾಸಗಳನ್ನು ಮಾಡುವಾಗ, ಎರಡು ಪದಗಳನ್ನು ಕೂಡಿ ಬರೆಯುವಾಗ, ಕೂಡಿಸಿ ಬರೆಯುವಾಗ ಈ ಚಿಹ್ನೆಯನ್ನು ನಾವು ಉಪಯೋಗಿಸ್ತೇವೆ. ಗುರು ಅಧಿಕ ಉಪದೇಶ, ಗುರೂಪದೇಶ ಅಂತಕ್ಕಂಥ ಪದವನ್ನು ನಾವಿಲ್ಲಿ ಮಾಡಿದ್ದು ನೋಡ್ತಾ ಇದ್ದೇವೆ. ಸಮ ಚಿಹ್ನೆ is equal to ಎರಡು ಸಮಾನವಾಗಿವೆ ಅಂದರೆ ಎರಡು ಪದ ಅಥವಾ ಮೌಲ್ಯಗಳು, ಎರಡು ಶಬ್ದಗಳು ವರ್ಡ್ಸ್ ಇರ್ಬೋದು ಅಥವಾ ಮೌಲ್ಯ ವ್ಯಾಲ್ಯೂಸ್ ಇರ್ಬೋದು, ಸಮನಾಗಿದ್ದಾಗ ಈ ಚಿಹ್ನೆಯನ್ನು ಉಪಯೋಗಿಸ್ತಾರೆ. ಉದಾಹರಣೆ, ಎರಡು ಪದಗಳು ಸಮಾನ, ದೇಶ ಅಂದ್ರೂ ರಾಷ್ಟ್ರ ಅಂದ್ರೂ ಒಂದೇ, ಸೂರ್ಯ ಅಂದ್ರೂ ಒಂದೇ, ರವಿ ಅಂದ್ರೂ ಒಂದೇ, ಅಮ್ಮ ಅಂದ್ರೂ ಅದೇ, ತಾಯಿ ಅಂದ್ರೂ ಅದೇ. ಈ ಪ್ರಕಾರವಾಗಿ ಎರಡು ಪದಗಳನ್ನು ನಾವು ಸಮವಾಗಿ ನಾವು ಬರವಣಿಗೆಯಲ್ಲಿ ಅಥವಾ ಮಾತಾಡುವಾಗ ಉಪಯೋಗಿಸ್ತಾ ಇದ್ದರೆ, ಬರವಣಿಗೆಯಲ್ಲಿ ನಾವು ಉಪಯೋಗಿಸ್ಬೇಕಾಯ್ತು ಅಂತಂದರೆ ಈ ಸಮಚಿಹ್ನೆಯ ಪ್ರಯೋಗವನ್ನು ಮಾಡ್ತೀವಿ. ವಿದ್ಯಾರ್ಥಿಗಳೇ, ಇನ್ನೂ ಕೆಲವೊಂದು ಚಿಕ್ಕ ಪುಟ್ಟ ಇಂಥ ವ್ಯಾಕರಣ ಚಿಹ್ನೆಗಳಿವೆ, ಅವು ತೀರಾ ಅಗತ್ಯವೇನಿಲ್ಲ, ಅದು ನೀವು ಹೆಚ್ಚಿನ ಲೆವೆಲ್ಗೆ ಹೋದಾಗ ಅದರ ಅವಶ್ಯಕತೆ ಇರ್ತದೆ. ಇಷ್ಟು ನಿಮಗೆ ಬಹುತೇಕ ಸಾಕಂತ ಹೇಳ್ತಾ ವಿದ್ಯಾರ್ಥಿಗಳೇ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ನನ್ನ ಈ ವಿಡಿಯೋ ಪಾಠ ಮಾಡ್ತಾ ಇದ್ದೇನೆ. ಆದಷ್ಟು ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ. ತಪ್ಪದೇ ನಿಮಗೆ ಸಾಧ್ಯವಿದ್ದಷ್ಟು ನೀವು ಕಮೆಂಟ್ ಮಾಡಿ ನಿಮಗೆ ಏನು ಬೇಕು ಅಂತಕ್ಕಂಥದ್ದು ತಿಳಿಸಿದರೆ ನನಗೆ ತುಂಬ ಸಂತೋಷವಾಗ್ತದೆ ಅಂತ ಹೇಳ್ತಾ ನಾನು ವಿದಾ ಹೇಳ್ತಾ ಇದ್ದೇನೆ. ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ.